Good morning everyone, welcome back to Days of Farmers channel. ಅಂತೂ ಇಂತೂ ಮಳೆಯಲ್ಲೆಲ್ಲ ಗೋಳಾಡಿ ಏನೇನೋ ಮಾಡಿ ಫಸ್ಟ್ round ಅಂತೂ ಮುಗಿಸ್ಕೊಂಡು ಎಲ್ಲ ಒಣಗಿಸ್ಕೊಬಿಟ್ವಿ. ಈಗ ಅದಾದ ನಂತರ ಇವಾಗಿಂದ ಸೆಕೆಂಡ್ ರೌಂಡ್ನ ಶುರು ಮಾಡಿವಿ. ಇವತ್ತಿಂದ ಫಸ್ಟ್ round ಕುಯ್ಬೇಕಾದ್ರೆ ನಿಮಗೆ ಎಲ್ಲರಿಗೂ ಕೂಡ ಗೊತ್ತು, ಮಳೆ ಬಂತು, ತೊಂದರೆ ಅದು ಇದು ಅಂತ ಸಿಕ್ಕಾಪಟ್ಟೆ ಆಯಿತು. ಸ್ವಲ್ಪ ಕಾಫಿ ಕೂಡ ಮಳೆಗೆ ಉದ್ರೋಂಥದ್ದು ಉದುರು ಬಿಡ್ತು. ಈಗ ಸೆಕೆಂಡ್ ರೌಂಡ್ಗೆ ಆ ಥರ ಏನೂ ಉದ್ರಿರೋದು ಏನೂ ತೊಂದರೆ ಇಲ್ಲ. ಬಟ್ ಆದರೂ ಕೂಡ ಇವತ್ತಿಂದ ಸ್ವಲ್ಪ ಮೋಡ ಕೂಡ ಆಗಿದೆ, ಇನ್ನೇನು ಮಾಡೋಕ್ಕಾಗಲ್ಲ. ಮತ್ತು ಸೆಕೆಂಡ್ ರೌಂಡಲ್ಲಿ ಎಲ್ಲರದು ಕೂಡ ಹಣ್ಣು ಚೆನ್ನಾಗಿ ಬಂದಿರ್ತಲ್ಲ, ಹಾಗಾಗಿ ಸ್ವಲ್ಪ ಲೇಬರ್ ಕೂಡ ಪ್ರಾಬ್ಲಮ್ ಇರುತ್ತೆ. ಬನ್ನಿ, ಇವತ್ತಿಂದ ನಾವು ಕೂಡ ಹಣ್ಣು ಕುಯ್ಯೋಕೆ ಶುರು ಮಾಡಿದ್ದೀವಿ. ನೀವು ಕೂಡ ವಿಡಿಯೋ ನೋಡ್ತಿರೋರು ಕೂಡ ಸೆಕೆಂಡ್ round ಅಥವಾ ಥರ್ಡ್ round ಕುಯ್ಯೋರು ಕುಯ್ತಾ ಇದ್ದಾರೆ. ಹಂಗಾಗಿ ಹಾಗಾಗಿ ಪ್ರತಿಯೊಬ್ಬರು ಕೂಡ ವಿಡಿಯೋನ ಕೊನೆಯವರೆಗೂ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡ್ದಂಗೆ ಲಾಸ್ಟ್ ತನಕ ನೋಡಿ. ಮತ್ತು ನಿಮ್ಮ ತೋಟದಲ್ಲಿ ಯಾವ ಥರ ಫಸಲಿದೆ, ನಿಮ್ಮ ತೋಟಕ್ಕೆ ಜನ ಯಾವ ಥರ ಬರ್ತಿದ್ದಾರೆ, ಅವ್ರು ಯಾವ ಥರ ಕುಯ್ತಾರೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಮತ್ತು ನಮ್ಮ ತೋಟದಲ್ಲಿ ಯಾವ ಥರ ಅನ್ನೋದನ್ನು ಕೂಡ ತೋರಿಸ್ತೀನಿ ನಾನು. ಬನ್ನಿ, ಇವತ್ತು ನಮ್ಮ ತೋಟಕ್ಕೆ ಬಂದು Assam ಅವರು ಜನ ಬಂದಿದ್ದಾರೆ. ಯಾಕಂದರೆ ನಮ್ಮ ಕನ್ನಡದವರು ಕೂಡ ಇದ್ದಾರೆ. ಸ್ವಲ್ಪ ಹಣ್ಣೆಲ್ಲ ಚೆನ್ನಾಗಿ ಬಂದಿರೋದ್ರಿಂದ, ಸ್ವಲ್ಪ ಮಳೆ ಮೋಡ ಇರೋ ಇರೋ ಕಾರಣದಿಂದ, ಮತ್ತೇನಾದ್ರು ಮಳೆ ಗಿಳೆ ಬಂದು ಉದ್ರಿದ್ರೆ ಆಯ್ಕೊಳಕ್ಕೆಲ್ಲ ಹಿಂಸೆ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಜಾಸ್ತಿ ಜನನ ಕರೆಸಿದ್ದೀವಿ. ಜಾಸ್ತಿ ಜನ ಇದ್ದಾಗ ಎಲ್ಲ ಕಡೆ ನೋಡ್ಕೊಳಕ್ಕೆ ಮಾಡೋಕ್ಕೆ ಮೇಂಟೈನ್ ಮಾಡೋಕ್ಕೆ ಕಷ್ಟ, ಇನ್ನೇನು ಮಾಡೋಕ್ಕಾಗಲ್ಲ. ಅದರಲ್ಲೂ ಕೂಡ ಅವರು ಮೇಸ್ತ್ರಿ ಸಂಬಳನೂ ಕೊಡಿ ಅಂತ ಹೇಳ್ತಿದ್ದಾರೆ. ಮತ್ತು ಮೇಸ್ತ್ರಿ ಕೂಡ ಒಬ್ಬರು ಇದ್ದಾರೆ, ನೋಡ್ಕೋತೀವಿ ಅಂತ ಬಂದಿದ್ದಾರೆ. ಹಂಗಾಗಿ ಎಲ್ಲ ಮೇಂಟೆನೆನ್ಸ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಬನ್ನಿ, ಯಾವ ಥರ ಆಗುತ್ತೆ ಅನ್ನೋದನ್ನ ಕೂಡ ತೋರಿಸ್ತೀನಿ. ಟೋಟಲ್ ನಮಗೆ ಇವತ್ತು Assam ಅವರು ಅವರು ಇವರು ಅಂತ ಹೇಳ್ಬಿಟ್ಟು ಒಂದು ನಮ್ಮ Kannada ಜನ ಎಲ್ಲ ಸೇರಿ ಇಪ್ಪತ್ತು ಜನ ಇದ್ದಾರೆ. ನಮ್ಮ Kannada ಜನದ ಇನ್ನೇನು ತೊಂದರೆ ಇಲ್ಲ, ಸ್ವಲ್ಪ ಆಯ್ಕಂದ್ರೆ ಸಾಕು, ಇನ್ನೇನು ಬೇರೆ ಎಲ್ಲ ಚೆನ್ನಾಗೆಲ್ಲ ಕುಯ್ತಾರೆ. ಕಾಯಿ ಆಗಲಿ, ರೆಕ್ಕೆ ಎಲೆ ತರೆಯೋದಾಗಲಿ ಏನೋ ಈ ಥರ ಏನೋ ತೊಂದರೆ ಮಾಡಲ್ಲ. ಮತ್ತು Assam ಅವರು ಅಂತ ಇನ್ನೇನು ಕೇಳಲೇಬೇಡಿ. ನಾವು ಬಂದು ಇವಾಗ ಕೆ ಜಿ ಲೆಕ್ಕ ಕೊಟ್ಟಿರೋದು. ಕೆ ಜಿ ಲೆಕ್ಕ ಅಂದರೆ ನಿಮಗೆ ಗೊತ್ತಲ್ಲ, ಇನ್ನೇನು ಹಣ್ಣು ಮಾತ್ರ ಕುಯ್ಬೇಕು, ಮತ್ತು ಬಿದ್ದಿರೋದೆಲ್ಲ ಆಯ್ಕೋಬೇಕು. ಅದನ್ನು ಹಣ್ಣು ನಾವು ಎಷ್ಟು ಕೆ ಜಿ ಬರ್ತಾರೆ ಎಷ್ಟು ಕೆ ಜಿ ಕುಯ್ದಿರ್ತಾರೆ ಅಷ್ಟು ಕೆ ಜಿಗೆ ಸಂಬಳ ಕೊಡೋದು ಅಂತ. ಒಂದು ಕೆ ಜಿಗೆ ನಾವೆಲ್ಲ ಎಷ್ಟು ರೂಪಾಯಿ ಮಾಡಿದ್ದೀವಿ ಅಂದರೆ ಹತ್ತು ಹನ್ನೊಂದು ಎಲ್ಲ ಮಾಡ್ಕೊಂಡಿದ್ವಿ. ಇವಾಗ ಸೆ ಫಸ್ಟ್ನ ರೌಂಡಲ್ಲೆಲ್ಲ ಅಷ್ಟಿತ್ತು. ಈಗ ಸೆಕೆಂಡ್ round ಬರ್ತಾ ಇದ್ದಂಗೆ ಒಂದೊಂದು ಕಡೆ ಜಾಸ್ತಿ ಕೊಟ್ಟಿದ್ದಾರೆ ಅಂತೆಲ್ಲ ಕೇಳ್ಬಿಟ್ಟು ಹನ್ನೆರಡು ಹದಿಮೂರು ರೂಪಾಯಿ ಕೊಡಿ, ಹನ್ನೆರಡು ರೂಪಾಯಿ ಕೊಡಿ ಅಂತ ಇದ್ದರು. ಹಂಗಾಗಿ ನಾವು ಸ್ವಲ್ಪ ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲ ಚರ್ಚೆ ಮಾಡಿ ಒಂದು ಹನ್ನೆರಡು ರೂಪಾಯಿಗೆ ತಂದು ನಿಲ್ಲಿಸಿದ್ದೀವಿ. ಅದಕ್ಕಿಂತ ಮೇಲೆ ಯಾರು ಜಾಸ್ತಿ ಕೊಡ್ತಾಯಿದ್ರೆ ಯಾರು ಕೂಡ ಆದಷ್ಟು ಕೊಡೋಕೆ ಹೋಗಬೇಡಿ, ಆದಷ್ಟು ಕಮ್ಮಿನೇ ಕೊಡಿ, ಒಂದು ರೂಪಾಯಿ ಕಮ್ಮಿ ಹೆಚ್ಚು ಕಡಿಮೆನೇ ಮಾಡಿಕೊಡಿ. ಯಾಕಂದರೆ ನಿಮಗೆ ಗೊತ್ತಲ್ಲ, ನಾವು ಕೂಡ ವರ್ಷ ಎಲ್ಲ ಕಷ್ಟಪಟ್ಟಿರ್ತೀವಿ, ವರ್ಷ ವರ್ಷ ಎಲ್ಲ ಔಷಧಿ ಹೊಡೆದಿರ್ತೀವಿ, ಎಲ್ಲ ಮಾಡಿರ್ತೀವಿ. ಇವಾಗ ಒಂದು ನಾಲ್ಕು ಕಾಸು ಜಾಸ್ತಿ ದುಡ್ಕೊಳ ಅಂತ ಹೋದಾಗ ಈಗ ಕುಯ್ಯೋರಿಗೆ ಮಾಡೋರಿಗೆ ಎಲ್ಲರಿಗೂ ಕೊಟ್ಟು ಕೊಟ್ಟು ಎಲ್ಲ ಕಡೆನೂ ಕೊಡ್ತಾನೆ ಹೋದರೆ ನಮಗೇನು ಉಳಿಯುತ್ತೆ? ಹಂಗಾಗಿ ಆದಷ್ಟು ಲೇಬರ್ಸ್ಗಳು ಕೂಡ ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ಇವ್ರಿಗೇನೋ ಒಳ್ಳೆ ಕಾಫಿ ಇದೆ, ಒಳ್ಳೆ ಕಾಫಿಗೂ ಕೂಡ ಒಳ್ಳೆ ರೇಟ್ ಇದೆ ಅಂತ ಥಿಂಕ್ ಮಾಡೋದನ್ನ ಬಿಟ್ಟು, ಅವರು ಪಾಪ ಕಷ್ಟಪಟ್ಟಿರ್ತಾರೆ ವರ್ಷ ಎಲ್ಲ, ಅವ್ರಿಗೂ ಕೂಡ ನಾಲ್ಕು ಕಾಸು ಉಳಿ ಉಳಿಲಿ ಅಂತಲೇ ಮಾಡಿರ್ತಾರೆ ಅನ್ನೋ ಥಿಂಕ್ ಮಾಡ್ಕೊಂಡು ನೀವು ಕೂಡ ಒಂದು ಅವರೇಜ್ ಸಂಬಳನ ಕೇಳಿ ತೀರಾ ಸಿಕ್ಕಾಪಟ್ಟೆನೂ ಮಾಡ್ಕೊಳಕ್ಕೆ ಏರ್ಸ್ಕೊಳಕ್ಕೆ ಹೋಗಬೇಡಿ. ಮತ್ತು ಕೊಡೋರು ಅಷ್ಟೇ ನಿಮ್ಮ ಕೆಲಸ ಆಗಲಿ ಅಂತ ಹೇಳ್ಬಿಟ್ಟು ಜಾಸ್ತಿ ಜಾಸ್ತಿ ಕೊಟ್ಟು ಕರ್ಕೊಳೋದಾಗಲಿ ಆ ಥರ ಮಾಡೋದಾಗಲಿ ಯಾರು ಕೂಡ ಮಾಡಬೇಡಿ ದಯವಿಟ್ಟು. ನೋಡಿ, ಇವತ್ತು Assam ಅವ್ರು ಯಾವ ಥರ ಕುಯ್ದಿದ್ದಾರೆ ಅಂದರೆ, ಇವರು ಕೂಡ ಕೆ ಜಿ ಲೆಕ್ಕ ಅಂತ ಹೇಳ್ಬಿಟ್ಟು ಬಂದು ನಮ್ಮ ಹತ್ರ ಫಸ್ಟಿಗೆ ಕೇಳಿದ್ರು. ನಾವು ಏನು ಮಾಡೋದು, ಜನನೂ ಬೇಕಿತ್ತಲ್ಲ ನಮಗೆ, ಹಂಗಾಗಿ ಬರಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡ್ವಿ. ಕರ್ಕೊಂಡ್ರೆ ಈ ನನ್ನ ಮಕ್ಕಳು ಏನು ಮಾಡ್ತಾರೆ ಅಂದರೆ, ಎಲ್ಲಿಂದನೋ ಬಂದು ಎಲ್ಲೋ ಇತ್ಕೊಂಡು ನಮ್ಮ ಹತ್ರನೇ ಕೆಲಸ ಎಲ್ಲ ಕಲ್ತ್ಕೊಂಡು ಈಗ ನಮಗೆ ಚಾಲಕನ ತೋರಿಸ್ತಾ ಇದ್ದಾರೆ. ಯಾವ ಥರ ಚಾಲಕ್ ತೋರಿಸ್ತಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋ ನೋಡ್ತಾ ಇದ್ದರೆ ಕಂಪ್ಲೀಟಾಗಿ ನೋಡಿ, ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಬಂದರು ಅಂತೂ ಇಂತೂ ಆಗಲಿ ಹೋಗ್ಲಿ ಅಂತೇಳಿ ನಾವು ಅತ್ಲಾಗೆ ಒಂದು ರೇಟ್ ಫಿಕ್ಸ್ ಮಾಡಿಬಿಟ್ಟು ಕುಯ್ಯೋಣ ಅಂತ ಹೇಳ್ಬಿಟ್ಟು ಬಿಟ್ವಿ. ಕುಯ್ಯಿರಿ ಅಂತ ಹೇಳಿದ್ರು ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಎಲೆನ ತರಿಯೋದು ಒಟ್ಟು ಸಿಕ್ಕಾಪಟ್ಟೆ. ಇವ್ರಿಗೆ ಕೆ ಜಿ ಲೆಕ್ಕ ಅಲ್ಲ, ಹಣ್ಣು ಜಾಸ್ತಿ ಆಗಬೇಕಲ್ಲ, ತೂಕ ಜಾಸ್ತಿ ಆದಷ್ಟು ದುಡ್ಡು ಜಾಸ್ತಿ ಅಲ್ಲ, ಹಂಗಾಗಿ ಎಲ್ಲ ಕಾಯಿ ಹಣ್ಣು ಎಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರು ಆ ಥರ ತರಿತಾ ಇದ್ದಾರೆ. ಇನ್ನು ಅದರಲ್ಲಿ ಒಬ್ಬರು ಒಂದು ಹತ್ತು ಜನಕ್ಕೆ ಒಬ್ಬರು ಇಬ್ಬರು ಮಾತ್ರ ಚೆನ್ನಾಗಿ ಕುಯ್ತಾ ಇದ್ದಾರೆ. ಇನ್ನು ಬಾಕಿ ಎಂಟು ಒಂಬತ್ತು ಜನ ಕೂಡ ಅದೇ ಥರ ಕಾಯಿಲೆ ಇವ್ರಿಗೂ. ಏನಂದರೆ ಎಲೆ ತರಿಯೋದು, ಮತ್ತು ಕಾಯಿನೂ ಗೊಂಚಲು ಗೊಂಚಲು ಸಮೇತನೇ ಕೀಳೋದು, ಈ ಥರ ಮಾಡ್ತಾಯಿದ್ದಾರೆ. ನಾವು ಕೂಡ ಅದನ್ನೆಲ್ಲ ಅಬ್ಸರ್ವ್ ಮಾಡಿದ್ವಿ, ನೋಡೋಣ ಹೆಂಗೆ ಕುಯ್ತಾರೆ ಅಂತ. ಕುಯ್ದು ಇದೆಲ್ಲ ಕರೆಕ್ಟಾಗಿ ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಒಂದು ವೀಡಿಯೋದಲ್ಲಿ ಕಾಣುತ್ತೆ, ಒಂದೊಂದು ಸ್ವಲ್ಪ ಗೊತ್ತಾಗಲ್ಲ ಅಷ್ಟು. ಮತ್ತು ಇವರು ಈ ಥರ ಮಾಡಿಬಿಟ್ಟು ಆದಷ್ಟು ಹಣ್ಣು ಜಾಸ್ತಿ ಆಗಲಿ ಅಂತ ಹೇಳ್ಬಿಟ್ಟು ನೋಡಿ, ಮತ್ತು ಬಿದ್ದಿರುತ್ತಲ್ಲ ಅದನ್ನು ಕೂಡ ಆಯ್ಕೊಳೋದಿಲ್ಲ, ಅದನ್ನು ಕೂಡ ಕಾಲಲ್ಲಿ ಹಂಗೆ ಹಿಂದಕ್ಕೆ ತಳ್ಳಿಬಿಡ್ತಾರೆ. ಹಿಂದಕ್ಕೆ ತಳ್ಳಿಬಿಟ್ಟು ಎಲ್ಲ ತರ್ಗೊಳಿಕೆ ಮುಚ್ಚಿಬಿಡೋದು. ಯಾಕೆ ಹೇಳಿ, ಇವರಿಗೆ ಹಣ್ಣು ಆಗಬೇಕಲ್ಲ, ಹಂಗಾಗಿ ಈ ಥರನೂ ಕೂಡ ಮಾಡ್ತಾಯಿದ್ದಾರೆ. ಯಾರ್ಯಾರು Assam ಅವ್ರನ್ನ ಕರ್ಕೊಂಡು ಹಣ್ಣು ಕುಯ್ಸ್ತಾಯಿದ್ದೀರೋ ಅವ್ರದ್ದು ಇನ್ನೂ ಹಲವಾರು ಥರ ಟ್ರಿಕ್ ಇದೆ. ಎಲ್ಲನೂ ಕೂಡ ಇವತ್ತು ನಾನು ನಮ್ಮ ತೋಟದಲ್ಲಿ ಬಂದು ಕುಯ್ತಾರೆ ಎಲ್ಲರೂ ಕೂಡ ಅಬ್ಸರ್ವ್ ಮಾಡಿ ಎಲ್ಲರ ಕೈಲೂ ಕೂಡ ಕರೆಕ್ಟಾಗಿ ಕೆಲಸ ಮಾಡಿಸ್ತಾ ಇದ್ದೀನಿ. ಹಂಗಾಗಿ ಏನೇನು ಟ್ರಿಕ್ಸ್ ಮಾಡ್ತಾರೆ, ಏನೇನು ಮಾಡ್ತಾರೆ ಅನ್ನೋದು ಕೂಡ ಎಲ್ಲದನ್ನೂ ಕೂಡ ಹೇಳ್ತೀನಿ. ಹಾಗಾಗಿ ವೀಡಿಯೋನ ನೋಡಿ. ನೋಡಿ, ಒಳ್ಳೆ ಫಸಲಿದೆ, ಒಳ್ಳೆ ಕಾಫಿನೂ ಇದೆ ನಮ್ಮ ತೋಟದಲ್ಲಿ ಕೂಡ. ಮತ್ತು ಗಿಡಗಳು ಕೂಡ ಎಷ್ಟು ಚೆನ್ನಾಗಿತ್ತು ಅಂದರೆ ಎಲ್ಲ ಎಲೆ ಎಲ್ಲ ತುಂಬ್ಕೊಂಡು ರೆಕ್ಕೆ ಎಲ್ಲ ಅಷ್ಟು ಚೆನ್ನಾಗಿದ್ದು. ಇವಾಗ ಇವ್ರು ಕುಯ್ದಿರೋ ಗಿಡ ಯಾವ ಥರ ಕಾಣ್ತಿದ್ದಾವೆ ಅಂದರೆ, ನಾವು ಔಷಧಿ ಹೊಡೆದೇ ಎಲ್ಲ ಗೊಬ್ಬರನೇ ಹಾಕಿಲ್ಲ ಅನ್ಬೇಕು, ಆ ಥರ ಕಾಣ್ತಾ ಇದೆ. ಒಂಥರ ಬರಲೋ ಬರಲೋ ಆಗಬೇಕು ಆ ಥರ ಕಾಣ್ತಾ ಇದ್ದಾವೆ. ಯಾಕಂದರೆ ಇವರು ಹಣ್ಣು ಜಾಸ್ತಿ ಆಗಲಿ ಅಂತ ಎಲ್ಲ ದಬಾಯಿಸಿ ದಬಾಯಿಸಿ ಎಳಿತಾರಲ್ಲ, ರೆಕ್ಕೆ ಒಂದೊಂದು ಮುರ್ಕೊಂಡು ಮುರ್ಕೊತವೆ, ಎಲೆ ಕೂಡ ಕಿತ್ಕೊಬರ್ತವೆ. ಹಂಗಾಗಿ ಇವ್ರ ಕೈಲಿ ಆದಷ್ಟು ನೀಟಾಗಿ ನೋಡಿಬಿಟ್ಟು ಹೇಳ್ತಾ ಹೇಳ್ತಾ ಕೆಲಸನ ಮಾಡಿಸ್ಬೇಕು. ಮತ್ತು ಹಂಗೆ ಹಿಂಗೆ ಗಾಂಚಲಿ ಮಾಡಿದ್ರೆ ನೋಡಿ, ಇದೊಂದು ಮಾತ್ರ ತಪ್ಪದೆ ಯಾರೂ ಮರಿಬೇಡಿ. ಸಂಬಳ ಗಿಂಬಳ ಏನು ಕೊಡಬೇಡಿ ಅವ್ರಿಗೆ. ನೀವು ನಾವು ಹೇಳ್ದಂಗೆ ಕುಯ್ಯೋದಾರು ಬನ್ನಿ, ಇಲ್ದಾರು ಬರ್ತಾ ಇರಬೇಡಿ ಅಂತ ಓಡಿಸ್ತಾ ಇರಿ. ಸಂಬಳ ಮಾತ್ರ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿನೂ ಅವ್ರಿಗೆ ಕೊಡೋಕ್ಕೆ ಹೋಗಬೇಡಿ. ಆಮೇಲೆ ಬಿದ್ದಿರೋ ಹಣ್ಣು ಕೂಡ ಅಷ್ಟೇ ನೋಡಿ, ನೀಟಾಗಿ ಅವ್ರ ಕೈಲೇ ಆಯ್ಸಿಸಿ. ಮತ್ತು ನೀವೇನಾದ್ರು ಬಗ್ಗಿ ಮಾಡಿ ಆಯೋಕೆ ಹೋದ್ರಿ, ಅವ್ರು ಏನು ಚಾಲಕ ಮಾಡ್ತಾರೆ ಅದನ್ನು ಮತ್ತೆ ಅದೇ ಥರ ಕಂಟಿನ್ಯೂ ಮಾಡ್ತಾರೆ. ನಾವು ಕೂಡ ಇನ್ನೇನು ಅವ್ರಿಗೆ ಹೇಳೋಷ್ಟು ಹೇಳಿ ಎಲ್ಲ ಮಾಡಿಸೋಷ್ಟು ಮಾಡಿಸಿದ್ವಿ. ಅದ್ರ ಜೊತೆಗೆ ಇನ್ನು ಉಳ್ದೋ ಪಳ್ದೋ ಬಿದ್ದವು ನಾವು ಕೂಡ ಆಯ್ಕೊಂತ ಬಂದ್ವಿ. ಯಾಕಂದರೆ ನಾವು ಕಷ್ಟಪಟ್ಟು ಬೆಳೆದಿರ್ತೀವಿ, ನಮಗೆ ನಮ್ಮ ಬೆಳೆನೇ ಹೆಚ್ಚಾಗಿರುತ್ತೆ. ಇನ್ನೇನು ಮಾಡೋದು, ಅವು ಮಾಡ್ತವೆ ಅಂತ ಹೇಳ್ಬಿಟ್ಟು ನಾವು ಹಂಗೆ ಮಾಡೋಕ್ಕಾಗಲ್ಲ. ಯಾಕಂದರೆ ವರ್ಷ ಎಲ್ಲ ಒಂದು ಮಗು ಸಾಕೋ ಥರ ಗೋಳಾಡಿ ಬೆಳೆನ ಬೆಳೆದಿರ್ತೀವಿ. ಹಂಗಾಗಿ ಆಮೇಲೆ ಇದ್ರ ಮಧ್ಯದಲ್ಲಿ ಏನೇನೋ ಒಂದು ಸ್ವಲ್ಪ ಹಕ್ಕಿ ಪಕ್ಷಿ ಅವು ಇವು ತಿಂದಿರ್ತವೆ, ಒಂಚೂರು ಬೇಳೆ ಅಲ್ಲಿ ಇಲ್ಲಿ ಬಿದ್ದಿರುತ್ತೆ, ಅದನ್ನು ಕೂಡ ನಾವೇ ಆಯ್ಕೊಂಡ್ವಿ. ಇನ್ನು ಅವ್ರ ಬೇ ಹಣ್ಣೇ ಆಯೋದು ಕಷ್ಟ, ಇನ್ನು ಬೇಳೆ ಇನ್ನೆಲ್ಲ ಆಯ್ತಾರೆ, ಹಂಗಾಗಿ ನಾವೇ ಹಣ್ಣು ಆಯ್ಕೊಂಡ್ವಿ. ನಾವು ಫಸ್ಟ್ round ಕುಯ್ಸ್ಬೇಕಾದ್ರೆ ಮಾತ್ರ ನಮಗೆ ಈ ಥರ ಗೋಳೆ ಆಗಿರಲಿಲ್ಲ. ಹಣ್ಣು ಏನಾರು ಮಳೆಗೆ ಉದ್ರಿರೋದು ಮಾತ್ರ ಸ್ವಲ್ಪ ಜಾಸ್ತಿ ಆಯ್ಕೊಳಕ್ಕೆ ಇರೋದು. ಅದು ಬಿಟ್ಟರೆ ಬೇಳೆ ಎಲ್ಲಾರು ಇದ್ದರೆ ಮಾತ್ರ ಬೇಳೆ ಸ್ವಲ್ಪ ಇರೋದು ಆಯ್ಕೊಳಕ್ಕೆ. ಇನ್ನು ಬಂದವ್ರು ಜನ ಇದ್ರಲ್ಲ ಕುಯ್ಯೋರು, ಅವ್ರ ಸಮೇತ ಉದ್ರಿರೋ ಹಣ್ಣು ಮತ್ತು ಈಗ ಹೊಸ್ದಾಗಿ ಉದ್ರೋ ಹಣ್ಣು ಎಲ್ಲನೂ ಕೂಡ ನೀಟಾಗಿ ನೋಡ್ಕೊಂಡು ಆಯ್ಕೊತಾ ಇದ್ರು. ಫಸ್ಟ್ನೇ ರೌಂಡಲ್ಲಿ ಯಾವುದೇ ಥರ ತೊಂದರೆ ಆಗಲಿಲ್ಲ. ಮಳೆ ಅನ್ನೋದೊಂದು ಬಿಟ್ಟರೆ ಇನ್ನೇನೂ ತೊಂದರೆ ಆಗಲಿಲ್ಲ. ಎಲ್ಲ ಕೂಡ ಕೆಲಸ ಕೂಡ ನೀಟಾಗಿ ಆಯಿತು. ಈ ಸೆಕೆಂಡ್ ರೌಂಡಲ್ಲಿ ನೋಡಿ, ಈಗ ಫಸ್ಟ್ನೇ ದಿವಸ ಬಂದರು Assam ಎಲ್ಲ ಕೂಡ ಮಾಡ್ತಾಯಿದ್ರು ಚೆನ್ನಾಗಿ. ಅಂದರೆ ಏನೇನು ಗೊತ್ತಲ್ಲ ಅವ್ರ ಚ ಇದು ನಾಟಕಗಳು ಎಲ್ಲ ಹಣ್ಣು ಆಯ್ದಂಗೆ ಎಲ್ಲ ಹಿಂದಕ್ಕೆ ತಳ್ಳೋದು ಈ ಥರ ಎಲ್ಲ ಮಾಡಿದ್ರು. ನಾವು ನೋಡೋಷ್ಟು ನೋಡಿದ್ವಿ. ಆಮೇಲೆ ಎಲ್ಲ ಈ ಥರ ನೋಡಿಬಿಟ್ಟು ಎಲ್ಲ ಮತ್ತೆ ಅವ್ರ ಕೈಲಿ ಕರ್ದು ವಾಪಸ್ಸು ಸಾಲಲ್ಲಿ ತೋರಿಸ್ಬಿಟ್ಟು ಮತ್ತೆ ಆಯ್ಸಿದ್ವಿ. ಇದೆಲ್ಲ ಆಗ್ತಿದ್ದಂಗೆ ಮತ್ತು ಅವತ್ತು ಸಂಜೆ ಹಣ್ಣೆಲ್ಲ ತೂಕ ಆಗ್ತಿದ್ದಂಗೆ ನಾವು ಬರಲ್ಲ ನಾಳೆಯಿಂದ, ನೀವು ತುಂಬ ಕಿರಿಕಿರಿ ಮಾಡ್ತೀರಾ ಹಂಗೆ ಹಿಂಗೆ ಅಂತ ಇದ್ರು. ಅದಕ್ಕೆ ನಾನು ವೀಡಿಯೋದ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ನಾವು ಸಂಬಳ ಗಿಂಬಳ ಕೊಡ್ದಂಗೆ ಓಡಿಸಿ ಅಂತ ಹೇಳಿದ್ವಲ್ಲ, ಅದೇ ಥರ ಸಂಬಳ ಕೊಡ್ದಂಗೆ ಓಡಿಸ್ತೀವಿ ಅಂದ್ವಿ. ಇವಾಗ ನೋಡಿ ಆ ದಾರಿಗೆ ಬಂದು ಸರಿ ಬರ್ತೀವಿ, ನಾವು ಹೇಳ್ದಂಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಪ್ಕೊಂಡು ಇವಾಗ ಮತ್ತೆ ಕುಯ್ತಾ ಇದ್ದಾರೆ. ಇವತ್ತು ಮತ್ತೆ ಇವತ್ತು ಎರಡನೇ ದಿವಸ ಆಯಿತು ನಮ್ಮ ಹಣ್ಣು ಕುಯ್ಯೋಕೆ ಶುರು ಮಾಡಿ, ಎರಡು ಮೂರನೇ ದಿವಸ ಇವಾಗ ನೀಟಾಗಿ ಕುಯ್ತಾ ಇದ್ದಾರೆ. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ. ಯಾರ್ಯಾರು ಗಾಂಚಲಿ ಮಾಡಿದ್ರು ಅಂಥವ್ರು ಒಬ್ಬೊಬ್ಬರು ಬಂದಿಲ್ಲ, ಅವ್ರಿಗೆಲ್ಲ ಸಂಬಳ ಕೊಡಲ್ಲ ಅಂತಲೇ ಹೇಳ್ಬಿಟ್ಟಿದ್ದೀವಿ. ಒಬ್ಬ ಮೇಸ್ತ್ರಿ ಬೇರೆ ಇದ್ದಾರೆ ಅವರಿಗೆ. ಹಂಗಾಗಿ ಮತ್ತು ಇನ್ನು ಇವತ್ತು ಬಂದವರೆಲ್ಲ ಸ್ವಲ್ಪ ಪರವಾಗಿಲ್ಲ, ಆಯ್ಕೊಂಡು ಎಲ್ಲ ಇದು ಮಾಡ್ಕೊಂಡು ನೀಟಾಗಿ ಕುಯ್ತಾ ಇದ್ದಾರೆ. ಬನ್ನಿ ಇವತ್ತು ಎಷ್ಟು ಕುಯ್ಬೋದು ಏನು ಅನ್ನೋದು ಕೂಡ ಈ ವಿಡಿಯೋ ಎಂಡಿಂಗಲ್ಲಿ ತೋರಿಸ್ತೀನಿ. ನಿನ್ನೆ ಎಲ್ಲ ಬಂದುಬಿಟ್ಟು ಒಬ್ಬೊಬ್ಬರು ನೂರ ಎಪ್ಪತ್ತು ನೂರ ಎಂಬತ್ತು ಕೆ ಜಿ ತನಕ ಕೊಯ್ದಿದ್ರು ಇಬ್ಬರಿಂದ ಇಬ್ಬರಿಂದ ನೂರ ಎಪ್ಪತ್ತು ನೂರ ಎಂಬತ್ತು ಒಬ್ಬರು ನೂರ ತೊಂಬತ್ತು ಕೆ ಜಿ ತನಕನೂ ಕುಯ್ದಿದ್ದಾರೆ ಇಬ್ಬರಿಂದ ಜೋಡಿ ಜೋಡಿ. ಇವಾಗ ಪರವಾಗಿರಲಿಲ್ಲ. ಅದೇನೋ ಹಣ್ಣು ಕುಯ್ತಾರೆ ಅಂತ ನೋಡೋಕೆ ಹೋದರೆ ಇವರು ಕಾಯಿಗೆ ಎಲ್ಲ ತರದಿ ಸಿಕ್ಕಾಪಟ್ಟೆ ಕುಯ್ತಾಯಿದ್ರು. ದುಡ್ಡು ಅಂದ್ಬಿಟ್ರೆ ಜನ ನೋಡಿ ಯಾವ್ಯಾವ ಥರ ಇದ್ದಾರೆ ಅಂದರೆ, ಈಗ ಒಂದು ಟೈಮಲ್ಲಿ ಬ್ರಿಟಿಷವ್ರು ಬಂದು ಈಗ ಸುಮ್ಮನೆ ಬಂದು ಇಂಡಿಯಾ ನೋಡೋಕ್ಕೆ ಅಂತ ಬಂದು ವ್ಯಾಪಾರ ಮಾಡೋಕ್ಕೆ ಅಂತ ಬಂದ್ಬಿಟ್ಟು ಆಮೇಲೆ ಲಾಸ್ಟಿಗೆ ಇಡೀ ಇಂಡಿಯಾನೇ ಅವ್ರು ಸೊತ್ತು ಮಾಡ್ಕೊಬಿಟ್ಟು ಇಡೀ ನಮ್ಮ ಭಾರತನೇ ರೂಲ್ ಮಾಡಿದ್ರಲ್ಲ, ಆ ಥರ ಆಗ್ಬಿಡ್ತಾರೆ ಈ Assamನವರು. ಇದನ್ನು ಮಾತ್ರ ಪ್ರತಿಯೊಬ್ಬರು ಜ್ಞಾಪನ ಇಟ್ಕೊಳ್ಳಿ. ಆದಷ್ಟು ಅವ್ರಿಗೆ ಎಷ್ಟು ಇದು ಕೊಡಬೇಕು ಅಷ್ಟು ಬೆಲೆ ಕೊಟ್ಟು ಅಷ್ಟು ಕೆಲಸ ಮಾಡಿಸ್ಕೊಂಡು ಅವ್ರನ್ನ ಮತ್ತೆ ಅವ್ರವ್ರವ್ರಿಗೆ ಓಡಿಸ್ತಾ ಇರಬೇಕು. ಇಲ್ಲ ಅಂದರೆ ಏನು ಮಾಡ್ತಾರೆ ಅಂದರೆ ನಮ್ಮ ಕರ್ನಾಟಕದ ಜನಗಳು ಅವ್ರಿಗೂ ಜ ಕೆಲಸ ಇಲ್ದಂಗೆ ಮಾಡ್ತಾರೆ. ಮತ್ತು ಅದ್ರ ಜೊತೆಗೆ ಈಗ ನಾವು ಕಾಫಿ ಎಸ್ಟೇಟ್ ಏನೇನು ಇಟ್ಕೊಂಡಿದ್ದೀವೋ ಮುಂದೊಂದು ದಿವಸ ಇವರೇ ಕಾಫಿ ಎಸ್ಟೇಟ್ನ ತಗೊಳಕ್ಕೂ ಶುರು ಮಾಡ್ತಾರೆ. ಆಮೇಲೆ ನಾವೇ ಅವ್ರ ಮನೆಗೆ ಕೆಲ್ಸಕ್ಕೆ ಹೋಗ್ಬೇಕು, ಆ ಥರ ಕೂಡ ಆದರೂ ಆಗುತ್ತೆ, ಹೇಳೋಕ್ಕಾಗಲ್ಲ. ಹಂಗಾಗಿ ಆ ನಮ್ಮ ಕೈಲಿ ಎಷ್ಟು ಕೆಲಸ ಬೇಕೋ ಅಷ್ಟು ಕೆಲಸ ಮಾಡಿಸ್ಕೋಬೇಕು, ಅದಂತರ ಓಡಿಸ್ತಾ ಇರಬೇಕು. ಇಲ್ಲ ಅಂದರೆ ನಮ್ಮ ಕರ್ನಾಟಕನ ಮತ್ತು ನಮ್ಮ ಮಲೆನಾಡು ಕಾಫಿ ಎಸ್ಟೇಟ್ ಯಾರ್ಯಾರು ಇದ್ದಾರೆ, ಕಾಫಿ ಸಾಹುಕಾರರು, ಕಾಫಿ ಬೆಳೆಗಾರರು ಬ್ರಿಟಿಷವ್ರು ಮಾಡ್ದಂಗೆ ಮಾಡಿಬಿಡ್ತಾರೆ. Assam ಅವರು, ಬಿಹಾರಿಗಳು ಇವರೆಲ್ಲ ಇದಾರಲ್ಲ, ಇವರೆಲ್ಲ ಭಾರಿ ಖತರ್ನಾಕ್ಗಳು. ಆದಷ್ಟು ಹಿಂದೆ ಮುಂದೆ ನೋಡ್ತಾ ಇರಬೇಕು. ಮತ್ತು ಮಧ್ಯಾಹ್ನದೊತ್ತು ಊಟಕ್ಕೆಲ್ಲ ಹೋಗ್ಬೇಕಾದ್ರೆ ಇವ್ರ ಹತ್ರನೇ ಮೂಟೆಗೆಲ್ಲ ಬಿಟ್ಟೋದ್ರೆ ಆದಷ್ಟು ಒಬ್ಬರು ಯಾರಾದರೂ ಇರಿ ನಮ್ಮ ಕನ್ನಡ ಜನಗಳು. ಯಾಕಂದರೆ ಇವರು ಸಂಜೆ ಹೋಗ್ಬೇಕಾದ್ರೆ ಇದು ಗಿಡದೊಳಗೆ ಕಾಫಿ ತೋಟದೊಳಗೆ ಮೂಟೆ ಬಚ್ಚಿಟ್ಕೊಂಡು ಸಂಜೆ ಹೋಗ್ಬೇಕಾದ್ರೆ ಹಾಕೊಂಡು ಹೋಗೋದು, ಇಲ್ಲ ಆಟೋದಲ್ಲಿ ಏನಾರು ಎತ್ಕೊಂಡು ಹೋಗ್ಬಿಡೋದು ಯಾರು ಕರೆಸಿ, ಈ ಥರ ಎಲ್ಲ ಮಾಡ್ತಾರೆ. ಆದಷ್ಟು ಸೇಫ್ಟಿಯನ್ನು ನೋಡ್ಕೋತಾ ಇರಿ ಎಲ್ಲದನ್ನೂ ಕೂಡ, ಹಣ್ಣು ಕೂಡ. ಇದೆಲ್ಲ ಆಯ್ತಿದ್ದಂಗೆ ಸಂಜೆ ನಮ್ಮ ಗಾಡಿ ತೊಗೊಬಂದು ಎಲ್ಲ ಕೂಡ ಹಣ್ಣೆಲ್ಲ ನಮ್ಮ ಗಾಡಿಗೆ ಹಾಕ್ಸ್ಕೊತಾ ಇದ್ದೀನಿ. ಇವಾಗ ಹಾಕ್ಸ್ಕೊಂಡು ಸೀದಾ ಮಂತ ಮನೆ ತಕ್ಕ ತೊಗೊಂಡೋಗಿ ಎಲ್ಲ ತೂಕ ಮಾಡ್ತೀವಿ. ಮತ್ತು ತೋಟದೊಳಗೆ ಪ್ರತಿಯೊಂದು ಸಾಲಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಒಂದು ಸ್ವಲ್ಪ ಬಗ್ಬಿಟ್ಟು ಎಲ್ಲ ಕಡೆನೂ ನೋಡ್ಕೊಬಂದ್ವಿ. ಯಾಕಂದರೆ ಅವರು ಮೂಟೆ ಉಳ್ಸಿದಾರ ಏನೋ ಅಂತ ನಿಮಗಾಗಲೇ ಹೇಳ್ದಂಗೆ ಏನಾದ್ರು ಮೂಟೆ ಗಿಟೆ ಅಲ್ಲೇ ತೋಟದೊಳಗೆ ಕದ್ದಿಟ್ಕೊಂಡು ತೊಗೊಂಡೋದ್ರು ಕಷ್ಟ ಅಂತ ಹೇಳ್ಬಿಟ್ಟು ಎಲ್ಲ ಕಡೆನೂ ಒಂದ್ಸತಿ ನೋಡ್ಕೊಂಡ್ವಿ. ನೋಡಿ, ಇವಾಗ ಇವ್ರು ತೂಕ ಹಾಕ್ಸ್ತಾ ಇದೀವಿ, ಎಷ್ಟೆಷ್ಟು ಕುಯ್ತಿದ್ದಾರೆ ಏನು ಅಂತ. ಒಟ್ಟು ಇಬ್ಬಿಬ್ಬರಿಂದ ಎಷ್ಟೆಷ್ಟು ಕುಯ್ದಿದ್ದಾರೆ ನೋಡಿ, ಅಲ್ಲಿ ಕಾಣ್ತಾ ಇರ್ಬೋದು. ನೂರೈವತ್ತು ಕೆ ಜಿ ಆಗಲಿ, ನೂರ ಎಪ್ಪತ್ತು ಈ ಥರ ಎಲ್ಲ ಕುಯ್ದಿದ್ದಾರೆ ಇಬ್ಬರಿಂದ. ಮತ್ತು ನೋಡಿ, ಈ ಕಡೆ ಸೈಡಲ್ಲಿ ಕಾಯಿನೂ ಕೂಡ ಹಾಯಿಸ್ತಾ ಇದ್ದೀವಿ. ಯಾಕಂದರೆ ಕಾಯಿನ ಇವರು ಎಲ್ಲ ತರ್ದಿರ್ತಾರಲ್ಲ ಗಿಡದಲ್ಲಿ, ಅದಕ್ಕೂ ಕೂಡ ವಾದಿಸ್ತಿದ್ರು ನಮ್ಮ ಹತ್ರನೇ, ನಾವು ಕಾಯಿ ಇದು ಕುಯ್ದಿಲ್ಲ ಹಂಗೆ ಹಿಂಗೆ ಅಂತ. ಅದೇ ನಾವು ಸಂಬಳ ಕೊಡಲ್ಲ, ಏನು ಮಾಡ್ತೀರ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ದಿವಸ ಬೈದು ಓಡಿಸಿದ್ವಲ್ಲ, ಹಂಗಾಗಿ ಇವಾಗ ಕಾಯಿನೂ ಕೂಡ ಆಯ್ತಾ ಇದ್ದಾರೆ. ಈ ಥರ ಎಲ್ಲ ನಾವು ಜೋರು ಮಾಡಿ ನಾವು ಕೆಲಸ ಮಾಡಿಸಿದ್ರೆ ಬಗ್ಗೋದು, ಇಲ್ಲ ಅಂದರೆ ಇವ್ರು ನಮ್ಮನ್ನೇ ಬಗ್ಸೋಕೆ ಬಂದುಬಿಡ್ತಾರೆ. ಆದಷ್ಟು ಯಾರ್ಯಾರು ಜನಗಳನ್ನ ಕೆಲಸಕ್ಕೆ ಕರ್ಕೊಂಡು ಕುಯ್ಸ್ತಾ ಇದ್ದೀರೋ ಮಾಡ್ತಾಯಿದ್ದೀರೋ, ನಮ್ಮ ಕನ್ನಡ ಜನಗಳು ಪರವಾಗಿಲ್ಲ, ಅವ್ರದ್ದೇನು ತೊಂದರೆ ಇಲ್ಲ. ಅವರು ನಾವು ಹೇಳ್ದಷ್ಟು ಎಷ್ಟು ಕೇಳೋಷ್ಟು ಕೇಳ್ತಾರೆ, ಮತ್ತು ನಾವು ಹೇಳ್ದಕ್ಕೆ ಒಂದು ಸ್ವಲ್ಪ ಕೆಲಸನಾರು ಮಾಡೋಷ್ಟು ಮಾಡ್ತಾರೆ, ಪರವಾಗಿಲ್ಲ. ಇವರಂತೂ ಭಾರಿ ತೊಂದರೆ ಇವರು, ಸ್ವಲ್ಪ ಗೊತ್ತಾಯ್ತಾ? ಆದಷ್ಟು ಕೇರ್ಫುಲ್ಲಾಗಿ ನೋಡಿ ನೀಟಾಗಿ ಮಾಡಿಸ್ಕೊಳ್ಳಿ. ಹಂಗಾಗಿ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇದೇ ಥರ ವೀಡಿಯೋ ಜೊತೆ ಮತ್ತೆ ಹೆಚ್ಚಿನ ಇನ್ಫಾರ್ಮೇಷನ್ ಜೊತೆ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಪ್ರತಿಯೊಬ್ಬರು ಕೂಡ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಫಾಲೋ ಮಾಡಿಲ್ವೋ, ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you.